ತಿಪಟೂರು: ಶೈಕ್ಷಣಿಕ ಕ್ಷೇತ್ರದಲ್ಲಿ ತಾಂತ್ರಿಕತೆ ಮತ್ತು ಆಧುನಿಕ ಯುಗದಲ್ಲಿನ ಸವಾಲುಗಳ ಮೆಟ್ಟಿ ನಿಲ್ಲುವುದು ಅನಿವಾರ್ಯ ಎಂದು ತಿಪಟೂರು ನಗರದ ಟ್ಯಾಗೋರ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಆರ್ವಿ ಅನಿಲ್ ತಿಳಿಸಿದ್ದಾರೆ. ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಟ್ಯಾಗೋರ್ ಶಿಕ್ಷಣ ಸಂಸ್ಥೆಯಿಂದ ಶೇಕಡ 100ರಷ್ಟು ಫಲಿತಾಂಶ ಬಂದಿದ್ದು, ಸಮಸ್ಯೆ 53 ವರ್ಷಗಳಿಂದ ನಗರ ಪ್ರದೇಶದಲ್ಲಿ ತಾಲೂಕಿನ ಮಕ್ಕಳ ಮನಸ್ಥಿತಿ ಮತ್ತು ಬಾಲಕರ ಆರ್ಥಿಕ ಸ್ಥಿತಿಗತಿ ಅರಿತುಕೊಂಡು ನಗರದ ಪ್ರದೇಶದ ಮಕ್ಕಳಿಗೆ ಸರಿ ಸಮಾನದ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ಟ್ಯಾಗೋರ್ ವಿದ್ಯಾಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ತಾಂತ್ರಿಕ ವಿಭಾಗದ ಮುಖ್ಯಸ್ಥ ಎಂಜೆ ಶ್ರೀಕಾಂತ್, ಪ್ರಧಾನ ಕಾರ್ಯದರ್ಶಿ ಕೆ ಶಶಿಕಲಾ, ವಿಶೇಷ ಸತ್ಯ ಪ್ರೇಮ ಪಾಲಕರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ಆನಂದ್ ತಿಪಟೂರು.
ತಂದೆ ತಾಯಿಯಿಂದ ಅಷ್ಟೊಂದು ಪ್ರೋತ್ಸಾಹ ಸಿಕ್ಕಿರಲ್ಲ ಅಥವಾ ಆ ಥರದ ಒಂದು ವಾತಾವರಣ ಇರಲ್ಲ. ನನಗೆ ಎರಡು ಚಾಲೆಂಜ್ ಕೂಡ ಆಯಿತು. ಒಂದು ತಾಲೂಕು ಮಟ್ಟದಲ್ಲಿ ಆಗುವಂಥದ್ದು, ಹಾಗೆಯೇ ನಮ್ಮ ಸಂಸ್ಥೆ ಸರಿಸುಮಾರು 53 ವರ್ಷದಿಂದ ಎಕನಾಮಿಕ್ ಆಗಿ ಹಿಂದುಳಿದಂತಹ ಮಕ್ಕಳಿಗೆ ಪ್ರೋತ್ಸಾಹಿಸಿಕೊಂಡೇ ಬಂದರು. ಹಾಗಾಗಿ ಇದು ಹೆಚ್ಚು ಇರುತ್ತೆ. ಈ ಎರಡೂ ಚಾಲೆಂಜ್ಗಳನ್ನ ಓವರ್ಕಮ್ ಮಾಡಬೇಕು ಅಂತ ನಮಗೆ ಅನಿಸ್ತು. ಆ ಓವರ್ಕಮ್ ಮಾಡುವ ದಶೆಯಲ್ಲಿ ನಮಗೆ ಯಾವಾಗಲೂ ನಮಗೊಂದು ಕೊರಗಿರ್ತಿತ್ತು, ಈ ತಾಲೂಕು ಮಕ್ಕಳಿಗೆ ತಂತ್ರಜ್ಞಾನ, ಆಧುನಿಕ ತಂತ್ರಜ್ಞಾನ ಇದೆಲ್ಲವೂ ದೊರಕಬೇಕಾಗಿದ್ದಂತಹ ನಮಗೆ ಮನಸ್ಥಿತಿ ಕೋವಿಡ್ ಟೈಮಲ್ಲಿ ಬಂತು. ಅದರ ನಂತರ ಬಹಳ 4 ವರ್ಷದಲ್ಲಿ ಬಹಳ ಯೋಚನೆ ಮಾಡ್ತಿದ್ದೆ, ಹೇಗೆ ಈ ಒಂದು ಆಧುನಿಕ ತಂತ್ರಜ್ಞಾನವನ್ನು ಈ ತಾಲೂಕು ಮಟ್ಟದಲ್ಲಿ ಒಂದು ರಿಫಾರ್ಮ್ ಮಾಡ್ತಾ ಮಕ್ಕಳಿಗೆ ತಲುಪಿಸಬೇಕು ಅನ್ನೋದು ಒಂದು ನನಗೊಂದು ಹುಚ್ಚಿತ್ತು, ಕನಸಿತ್ತು. ಆ ಸಮಯದಲ್ಲಿ ನಿಮಗೆ ಇವತ್ತು ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. MJS ಅಂತಲೇ ಪರಿಚಿತರಾದ MJ Srikanth ಅವರು, ಅವರದೇ ಆದ ಒಂದು ಸ್ಟ್ರಾಟಜಿ, ಒಂದು ಮೆಂಟರ್, ಅವರದೇ ಆದ ಒಂದು ಸರಿಸುಮಾರು ಒಂದು 80 ಶೈಕ್ಷಣಿಕ ಸಂಸ್ಥೆಯಲ್ಲಿ ಮಾಡಿರ್ಬೋದು ಸರ್, 83, 83 ಶೈಕ್ಷಣಿಕ ಸಂಸ್ಥೆಗಳಿಗೆ ಮೆಂಟರ್ ಆಗಿ, ಸ್ಟ್ರಾಟಜಿಸ್ಟ್ ಆಗಿ ಕೆಲಸ ಮಾಡಿದರು. ಅವ್ರನ್ನ ಕೇಳ್ಕೊಂಡೆ ಸರ್ ಅಂತ. ಅವರು ಒಮ್ಮೆ ಒಮ್ಮೆ ಭೇಟಿ ಕೊಟ್ಟು, ಎಲ್ಲ ಸ್ಕೂಲಲ್ಲೆಲ್ಲ ಭೇಟಿ ಕೊಟ್ಟು, ತಾಲೂಕಿನ ಮಟ್ಟದ ಚಾಲೆಂಜೇ ಬೇರೆ, ನಗರದ್ದೇ ಚಾಲೆಂಜೇ ಬೇರೆ, ಇದು ಅಷ್ಟು ಸುಲಭ ಅಲ್ಲ, ಆದರೂ ಒಂದು ಪ್ರಯತ್ನ ಪಡುವ ಅಂತ ಹೇಳಿ. ಆ ಪ್ರಯತ್ನದ ಫಲವಾಗಿ ನಿಮಗೆ ನಮ್ಮ ಶಾಲೆಯ ಮುಂದೆ ಈ ಚಾಲೆಂಜಸ್ ಏನಿದೆ, ತಾಲೂಕು ಮಟ್ಟದ ಚಾಲೆಂಜಸ್ ನಿಮಗೆ ನಾನು ಏನು ಹೇಳಿದೆ, ಅದನ್ನು ಓವರ್ಕಮ್ ಮಾಡುವ ದಿಸೆಯಲ್ಲಿ ನಾವು ಇವತ್ತು ಮ್ಯಾಪ್ ಹಾಕೊಂಡಿದ್ದೀವಿ. 3 ವರ್ಷ ಇಲ್ಲ 5.
ಸರ್ಕಾರ ಕೂಡ ತನ್ನ ರಾಜ್ಯ ಪಠ್ಯಕ್ರಮದಲ್ಲಿ ಕರ್ನಾಟಕ ಸ್ಟೇಟ್ ಸಿಲೆಬಸ್ ಅಲ್ಲೂ ಕೂಡ NCERTಯನ್ನ ಇದನ್ನ ತಂದು ಕೂರಿಸಿದೆ. ಅವರು ಸಹ ಏನು ಚೇಂಜಸ್.